ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಮ್ಮ ಅತ್ತಿಗೆ ಊರಿಂದ ಬಾಗಿನ ಕೊಡೋಕ್ಕೆ ಅಂತ ಬರ್ತೀನಿ ಅಂದಿದ್ರು. ಸೊ ಅದನ್ನೇ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಅವ್ರು ಹೇಗೂ ಇರ್ತಾರಲ್ಲ ಅಂತ ಊಟಕ್ಕೆ ಅಂತ ನಾನು ಮಟನ್ ಮತ್ತು ಚಿಕನ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಮಟನ್ ತೊಗೊಂಡು ಬಂದು ಕೊಟ್ಟಿದ್ರು, ಅದನ್ನು ತೊಳೆದಿಟ್ಕೊಂಡು ಮಸಾಲಾನ ಹುರಿದು ಮಾಡೋಣ ಅಂತ ಇವತ್ತು ಹೊಸದಾಗಿ ಟ್ರೈ ಮಾಡ್ತಾಯಿದ್ದೆ. ಒಂದು ಕಡಾಯಿಗೆ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟು, ಬಿಸಿ ಆದಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ, ಒಂದು 4 ಕಾಳು ಮೆಣಸು, ಎರಡೇ ಎರಡು ಲವಂಗ, ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಸಲ ಹುರಿದೇನು ಈ ಥರ ಫ್ರೈ ಮಾಡದೆ ಕೂಡ ಮಟನ್ ಸಾಂಬಾರನ್ನ ಮಾಡ್ಬೋದು, ಬಟ್ ಫ್ರೈ ಮಾಡಿ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಆಗಿರುತ್ತೆ ಅಂತ. ಹುರಿದು ಆದಮೇಲೆ ಅದು ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ಅರಶಿನ ಪುಡಿ ಮತ್ತು ಚಕ್ಕೆ ಪೌಡರ್ನು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಮತ್ತು ಅದ್ರದ್ದು ಮಟನ್ದೇ ಸ್ವಲ್ಪ ಚರ್ಬಿ ಇತ್ತಾ, ಅದು ಎಣ್ಣೆ ಬಿಟ್ಕೊಳ್ಳುತ್ತೆ ಅಂದ್ಬಿಟ್ಟು ಸ್ವಲ್ಪ ಹಾಕಿ ಚರ್ಬಿನ ನಾವು ಒಂದೆರಡು ನಿಮಿಷ ಬೇಯಿಸಿದ್ರೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದೇ ಎಣ್ಣೆ ಬಿಟ್ಕೊಂಡಾದಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಈರುಳ್ಳಿ ಖಾರ, ಅದನ್ನು ಹಾಕಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿ, ಅದಾದಮೇಲೆ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂಥ ಮಟನ್ನು ಕೂಡ ಹಾಕಿ ಆ ಮಸಾಲ ಒಳಗಡೆ ಹಾಕಿ, ನಾನು ಇವಾಗಲೇ ಉಪ್ಪನ್ನ ಹಾಕೋಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರನ್ನ ಹಾಕಿ ಒಂದೆರಡು ನಿಮಿಷ ಬೇಯಿಸ್ಕೊಂಡಾದಮೇಲೆ ನಾನು ಒಂದೆರಡು ವಿಷಲ್ನ ಓಡಿಸ್ಕೊತಾ ಇದ್ದೀನಿ. ಹಾಗೆ ಪಾತ್ರೆಲಿ ಕೂಡ ಮಾಡ್ಬೋದು, ಬಟ್ ಟೈಮ್ ಆಗಿಬಿಟ್ಟಿರುತ್ತೆ ಅಂತ ನಾನು ಹೀಗೆ ಮಾಡಿದೆ. ಅದೇ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಕಡಲೆಪಪ್ಪು, ನಾನು ಮತ್ತು ಗಸಗಸೆ, ಚಕ್ಕೆ ಪುಡಿ, ಒಂದು ಸ್ವಲ್ಪ ಟೊಮೊಟೊ, ಅಂದರೆ ಒಂದು ಟೊಮೊಟೊದಲ್ಲಿ ಅರ್ಧ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ರುಬ್ಬಿ ಸಣ್ಣಕ್ಕೆ ಪೇಸ್ಟ್ ಆದಮೇಲೆ ಅಷ್ಟೊತ್ತಿಗೆ ಮಸಾಲ ನಾವು ಕೂಗಕ್ಕಿಟ್ಟಿದ್ವಲ್ಲ ಮಟನ್, ಅದು ಕೂಡ ವಿಷಲ್ ಆರಿತ್ತು. ಮಟನ್ ತುಂಬ ಚೆನ್ನಾಗಿ ಬೆಂದಿತ್ತು. ಒಂದು ಪಾತ್ರೆಗೆ ನಾನು ಸಪ್ರೇಟ್ ಖಾರದ ಪುಡಿನ ಬೇಯಿಸ್ಕೋತೀನಿ, ಯಾಕೆಂದರೆ ಇಲ್ಲಾಂದರೆ ಅದು ಒಂಥರ ಗದು ಸ್ಮೆಲ್ ಬರುತ್ತೆ ಅನಿಸುತ್ತೆ ಅಂತ. ಎಷ್ಟು ಖಾರ ಪುಡಿ ಬೇಕೋ ಅದನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ನಾವು ವಿಷಲ್ ಹೊಡ್ಸ್ಕೊಂಡಿರ್ತೀವಲ್ಲ ಆ ಮಟನ್ನು ಕೂಡ ಹಾಕಿ ಒಂದು 2 ನಿಮಿಷ ಕುದಿ ಬಂದ ಮೇಲೆ ಎಕ್ಸ್ಟ್ರಾ ಇನ್ನೂ ಸ್ವಲ್ಪ ಚರ್ಬಿ ಇತ್ತಲ್ಲ ಅದನ್ನು ಹಾಕ್ಕೊಂಡು ಅದು ಕುದಿ ಬಂದಮೇಲೆ ನಾವೇನು ಕಾಯಿ ಕಡಲೆ ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಒಂದು 5 ನಿಮಿಷ ಬೇಯಿಸ್ಬಿಟ್ರೆ ಸಾಕು, ತುಂಬ ರುಚಿಯಾದಂಥ mutton sambar ರೆಡಿ ಆಗುತ್ತೆ. ಮೇಲ್ಗಡೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಸ್ತೂರಿ ಮೇಥಿ ಅದನ್ನು ಹಾಕಿದ್ರೂ ಸಖತ್ ಟೇಸ್ಟಾಗಿ ಬರುತ್ತೆ. ಬಟ್ ನನ್ನ ಹತ್ರ ಖಾಲಿ ಆಗಿಬಿಟ್ಟಿತ್ತು. ಇನ್ನು ಸಾಂಬಾರು ಟೇಸ್ಟ್ ಮಾಡಿ ಸಪ್ಪೆ ಅನ್ಸಿದ್ರೆ ಮಾತ್ರ ಉಪ್ಪನ್ನ ಹಾಕ್ಕೊಳ್ಳೋದು. ಸಾಂಬಾರಂತೂ ನಮಗೆ ಸ್ವಲ್ಪ ಗಟ್ಟಿ ಇರಬೇಕು, ನಿಮಗೆ ನೀರು ಗಟ್ಟಿ ತಕ್ಕನಾಗಿ ನೀರು ಹಾಕ್ಕೊಂಡು ಮಾಡ್ಕೋಬೋದು. ಇನ್ನು ಅಷ್ಟೊತ್ತಿಗೆ ನಮ್ಮ ಅತ್ತಿಗೆ ಕೂಡ ಬಂದು ಇನ್ನು ನಾನ್ ವೆಜ್ ತಿಂದ ಮೇಲೆಲ್ಲ ಏನು ಬಾಗಿನ ಕೊಡೋದು ಅಂತ ಅಂದ್ಬಿಟ್ಟು ಇವಾಗಲೇ ರೆಡಿ ಮಾಡ್ಕೋತಾಯಿದ್ರು. ಆ್ಯಕ್ಚುಲಿ ಅವರೇ ಯಾವಾಗಲೂ ನಮ್ಮ ಮನೆಗೆ ಬರ್ತಾರೆ, ನಾವು ಅಲ್ಲಿಗೆ ಹೋಗಿ ಅವ್ರ ಮನೆಗೇನು ಹೋಗೋದಿಲ್ಲ. ಈ ವರ್ಷ ಸ್ವಲ್ಪ ಲೇಟಾಗಿ ಬಂದುಬಿಟ್ಟಿದ್ದಾರೆ, ಸಲ ಇನ್ನೂ ಬೇಗನೆ ಬರ್ತಾಯಿದ್ರು. ಏನೆಲ್ಲ ಅವರು ತಂದಿದ್ದನ್ನೆಲ್ಲ ರೆಡಿ ಮಾಡಿಕೊಂಡು ನನ್ನ ಕೂರಿಸಿ ನನಗೆ ಬಾಗಿಣನ ಕೊಟ್ಟರು. ನಂಗೆ ಒಂಥರ ಖುಷಿಯಾಗುತ್ತೆ, ನಮ್ಮ ಅಮ್ಮನೇ ಬಂದು ಕೊಡೋದಿಲ್ಲ, ಬಟ್ ಇವ್ರು ತೊಗೊಂಡು ಬಂದು ವರ್ಷ ವರ್ಷ ಕೊಡ್ತಾರೆ.
ಸೊ ಎಲ್ಲ ಇಸ್ಕೊಂಡು ಆದಮೇಲೆ ಅವ್ರು ಊಟ ಮಾಡಿದ್ರು. ಆಮೇಲೆ ನಾನು ಚಿಕನ್ ಮಾಡೋಣ ಅಂತ ರೆಡಿ ಮಾಡ್ತಿದ್ದೆ. ಆ ಚಿಕನ್ನು ಹೇಗೆ ಮಾಡಿದೆ ಅಂತಂದರೆ, ಒಂದು ಪಾತ್ರೆಗೆ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟು ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಆದರೆ ನಾನು ಒಂದು ಮಿಸ್ ಮಾಡಿದ್ದೇನೆಂದರೆ ಬೆಳ್ಳುಳ್ಳಿ ಹಾಕಬೇಕಿತ್ತು. ಎಣ್ಣೆಗೇನೆ ಜಜ್ಜಿಬಿಟ್ಟು ತುಂಬ ರುಚಿ ಇರುತ್ತೆ. ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಎಣ್ಣೆಲಿ ಫ್ರೈ ಮಾಡಿದ್ರೆ ಸಖತ್ ಟೇಸ್ಟ್ ಬರುತ್ತೆ. ಅದಾದಮೇಲೆ ತೊಳೆದಿಟ್ಕೊಂಡಿರುವಂಥ ಚಿಕನ್ನು ಕೂಡ ಹಾಕಿ ಇವಾಗಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಒಂದೆರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡು ಮತ್ತೆ ಒಂದು ಸಲ ಮಿಕ್ಸ್ ಮಾಡಿ ಅದು ಚಿಕನ್ ಎಲ್ಲ ನೀರು ಬಿಟ್ಕೊಂಡಾದಮೇಲೆ ಗರಂ ಮಸಾಲ, ಅದಕ್ಕೆ ತಕ್ಕನಷ್ಟು ಸ್ವಲ್ಪ ಖಾರದ ಪುಡಿ, ಅಂದರೆ ಚಿಲ್ಲಿ ಪೌಡರ್ ಬರುತ್ತಲ್ಲ ಅದು, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಕೊತಾ ಇದ್ದೀನಿ. ನಾನು ಮನೇಲೇ ಮಾಡಿಟ್ಕೊಂಡಿರ್ತೀನಿ ಪೆಪ್ಪರ್ ಪುಡಿ, ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಅದು ನಾನು ಆಲ್ರೆಡಿ ಒಂದು ಸಲ ಶೇರ್ ಮಾಡಿದ್ದೆ. ಕಾಳುಮೆಣಸು, ಸೋಂಪು, ಜೀರಿಗೆನ ಲೋ ಫ್ಲೇಮಲ್ಲಿ ಹುರ್ಕೊಂಡು ಅದನ್ನು ಮಿಕ್ಸರ್ ಮಾಡಿದ್ರೆ ಪೆಪ್ಪರ್ ಪೌಡರ್ ರೆಡಿ ಆಗುತ್ತೆ. ಇನ್ನು ಒಂದು ಸ್ವಲ್ಪ ಒಂದು ಕಾಲು ಲೀಟ್ರಷ್ಟು ಮೊಸರನ್ನ ಹಾಕ್ಕೊಂಡು, ನಾನು ಹೇಳಿದ್ನಲ್ಲ ಪೆಪ್ಪರ್ ಪುಡಿ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ತುಂಬ ರುಚಿಯಾದಂಥ ಒಂಥರ ಚಿಕನ್ ಫ್ರೈ, ಪೆಪ್ಪರ್ ಫ್ರೈ ಅಂತಲೇ ಹೇಳ್ಬೋದು. ಆಮೇಲೆ ಚಿಕನ್ ಎಲ್ಲ ಬೆಂದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು, ನಿಂಬೆಹಣ್ಣೆ ರುಚಿ ಕೊಡೋದು ಇದಕ್ಕೆ. ನಿಂಬೆಹಣ್ಣು ಕೂಡ ಹಿಂಡ್ಕೊಂಡು ಗ್ಯಾಸ್ನ ಆಫ್ ಮಾಡಿದ್ರೆ ತುಂಬ ರುಚಿಯಾಗಿರುವಂಥ ಚಿಕನ್ ಪೆಪ್ಪರ್ ಫ್ರೈ ಥರ ರೆಡಿ ಆಗುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. Thank you.